ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ.
ಇವತ್ತು ಮಾತಾಡ್ತಿದ್ದಾಗ ಎಲ್ಲರೂ, ಗುರುದೇವ್ ನೀವು ಹಿಂದಿನಲ್ಲಿ ಮಾಡಿದ್ದೀರಾ Narada bhakti sutra, ಇಂಗ್ಲೀಷಲ್ಲಿ ಮಾಡಿದ್ದೀರಾ, ಕನ್ನಡದಲ್ಲಿ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾ ಇದ್ರು. ಹೌದಾ? ಅದಕ್ಕೆ ನಾನು ಅನ್ಕೊಂಡೆ ಇವತ್ತೊಂದೆರಡು ಮಾತು ಕನ್ನಡದಲ್ಲೇ ಹೇಳೋಣ. ನಾರದ ಭಕ್ತಿ ಸೂತ್ರನ ಬರೆದವರು ಇಬ್ಬರು ಮಹರ್ಷಿಗಳಿದ್ದಾರೆ. ಮೊದಲನೆಯವರು ಹೆಚ್ಚು ಪ್ರಸಿದ್ಧರಾಗಿರ್ತಕ್ಕಂಥವ್ರು ನಾರದ ಮಹರ್ಷಿ. ನಾರದ ಭಕ್ತಿ ಸೂತ್ರ ಅನ್ನೋದಿದೆ. ಇನ್ನೊಂದು ಯಾವುದಿದೆ ಅಂತಂದ್ರೆ ಶಾಂಡಿಲ್ಯ ಭಕ್ತಿ ಸೂತ್ರ ಅನ್ನೋದು ಇನ್ನೊಂದಿದೆ. ಶಾಂಡಿಲ್ಯ ಮಹರ್ಷಿಗಳು ಅವರೊಂದು ಬರೆದಿದ್ದಾರೆ. ಶಾಂಡಿಲ್ಯ ಮಹರ್ಷಿಗಳು ಯಾರು ಗೊತ್ತಾ? ವಾಸುದೇವನ ಮನೆಯ ಗುರುಗಳಾಗಿದ್ರು. ವಸುದೇವ ಮತ್ತೆ ಯಶೋಧ ಅವರಿಗೆ ಗುರುಗಳಾಗಿದ್ದವರು ಶಾಂಡಿಲ್ಯ ಮಹರ್ಷಿ. ನಾರದರ ಬಗ್ಗೆ ಕೇಳಿದೀವಿ. ಪ್ರಸ್ತುತ ನಾರದ ಭಕ್ತಿ ಸೂತ್ರ ತಗೊಳ್ಳೋಣ. ನಮ್ಮ ಹಿಂದಿನ ಋಷಿಗಳು ಒಂದು ಹೆಸರಿಡ್ಬೇಕಿದ್ರು ಕೂಡ ಆ ಹೆಸರಿನಲ್ಲಿ ಗೂಢ ರಹಸ್ಯವನ್ನು, ತತ್ವವನ್ನು ತುಂಬಿ ಇಡ್ತಾ ಇದ್ರು. ಈಗ ಉದಾಹರಣೆಗೆ ಪರ್ಣ ಅಂತ ಅಂದ ಕೂಡಲೇ ನಮ್ಗೇನನ್ಸುತ್ತೆ, ಎಲೆ ಅಂತ ಅನ್ಕೋತೀವಿ. ಆದ್ರೆ ಎಲೆಯ ಅರ್ಥ ಏನು? ಪರ್ಣ ಅಂದ್ರೇನು? ಯಾವುದು ಸೂರ್ಯನ ಕಿರಣಗಳನ್ನು ಹೀರಿಕೊಂಡು ಅದರ ಬಲದಿಂದ, ಅದರ ಪ್ರತಿಬಿಂಬದಿಂದ ಜೀವಿತವಾಗಿರ್ತಕ್ಕಂಥದ್ದು ಅದು ಪರ್ಣ. ನೋಡಿ, ಫೋಟೋಸಿಂಥಸಿಸ್ ಅಂತ ನಾವೇನ್ ಹೇಳ್ತೀವೋ ಅದು ಆ ಇಡೀ ಕ್ರಿಯೆಯು ಆ ಹೆಸರಿನಲ್ಲಿ ಐಕ್ಯವಾಗಿರ್ತದೆ. ಆದ್ರಿಂದ ಕೃತ್ಯ, ಕರ್ಮ, ಕ್ರಿಯೆ ಇವೆಲ್ಲವೂ ನಾಮದಲ್ಲಿ ಅಡಕವಾಗಿರ್ತಕ್ಕಂತೆ ನಮ್ಮ ಹಿಂದಿನ ಋಷಿಮುನಿಗಳು ಮಾಡ್ತಾ ಇದ್ರು, ಮಾಡಿದ್ದಾರೆ. ನೀವು ಯಾವುದೇ ಹೆಸರು ತಗೊಳ್ಳಿ, ವಿಷ್ಣು ಅಂದ್ರೇನು? ಯಾರು ಕಣ ಕಣದಲ್ಲಿ ವಾಸವಾಗಿದ್ದಾನೋ ಅವನು ವಿಷ್ಣು. ಹಾಗೆ ನಾರದ ಅಂತ ಅಂದ್ರೆ ಏನು? ಅರ ಅಂದ್ರೆ ಗೊತ್ತಿದೆಯಲ್ಲ, ಯಾವುದು ಈ ಚಕ್ರದ ಮಧ್ಯದ ಕೇಂದ್ರದ ಜೊತೆಗೆ ಆ ಚಕ್ರವನ್ನ ಜೋಡಿಸ್ತಕ್ಕಂಥದ್ದು ಅರ ಅಂತೀವಿ ಅದಕ್ಕೆ. ಅದರ ವೃತ್ತವನ್ನು ಕೇಂದ್ರದೊಂದಿಗೆ ಜೋಡಿಸ್ತಕ್ಕಂಥದ್ದಕ್ಕೆ ಅರ ಅಂತೀವಿ. ನಾರದ ಅಂತಂದ್ರೆ ಅದೇ, ಯಾರು ನಮ್ಮನ್ನು ನಮ್ಮ ಕೇಂದ್ರದೊಂದಿಗೆ ಜೋಡಿಸ್ತಾರೋ ಅವರೇ ನಾರದರು.
ಅಂದ್ರೆ ಯಾರು ನಮಗೆ ನಮ್ಮ ಜ್ಞಾನವನ್ನು, ಆತ್ಮಜ್ಞಾನವನ್ನು ಉಂಟು ಮಾಡ್ತಾರೋ, ಯಾರು ನಮ್ಮನ್ನ ನಮ್ಮ ಕೇಂದ್ರದ ಕಡೆಗೆ ಒಯ್ದಿರ್ತಾರೋ, ಕೇಂದ್ರದೊಳಗೆ ಜೋಡಿಸಿರ್ತಾರೋ ಅವರು. ಈಗ ಒಂದು ಗಾಲಿಯಲ್ಲಿ, ಒಂದು ಚಕ್ರದಲ್ಲಿ ಅರಗಳೇ ಇಲ್ಲ ಅಂತಂದ್ರೆ ಆ ಚಕ್ರ ಹೆಂಗೆ ಹೋಗುತ್ತೆ? ಸಾಧ್ಯನಾ? ಕೇಂದ್ರ ಬಿದ್ದಿರುತ್ತೆ, ಅದರ ವೃತ್ತ ಬೇರೆಯಾಗಿ ಬಿದ್ದಿದ್ರೆ ಅದು ಚಕ್ರನೇ ಅಲ್ಲ, ಅದು ಮುಂದೆ ಬರೆಯೋಕ್ಕೆ ಆಗೋದಿಲ್ಲ. ಒಂದು ಚಕ್ರವು ಸಂಚಾಲನೆ ಆಗಿರ್ಬೇಕಿದ್ರೆ ಅದಕ್ಕೆ ಕೇಂದ್ರವೂ ಬೇಕು, ಅದಕ್ಕೆ ಅರವೂ ಬೇಕು. ಆ ಅರವನ್ನು ಕೊಡ್ತಕ್ಕಂಥವರು ನಾರದ. ಯಾರು ನಮಗೆ ನಮ್ಮ ಜೀವನದ ಕೇಂದ್ರದೊಂದಿಗೆ ನಮ್ಮನ್ನು ಜೋಡಿಸ್ತಾರೋ, ಜೀವನವನ್ನು ಅರ್ಥಪೂರ್ಣವಾಗಿ ಮಾಡ್ತಾರೋ ಅಂಥವರಿಗೆ ನಾರದ ಅಂತ ಹೆಸರು. ಸಾಧಾರಣವಾಗಿ ನಾವು ನಾರದರು ಅಂದರೆ ಕಲಹ ಮಾಡೋರು ಅಂದ್ಕೊಂಡಿರ್ತೀವಿ. ಏನು ತ್ರಿಲೋಕ ಸಂಚಾರಿ, ಕಲಹ, ಇಲ್ಲಿದಲ್ಲಿ ಹೇಳಿ ಅಲ್ಲಿದ್ದು ಇಲ್ಲಿ ಹೇಳಿ ಏನ್ ನಾರದ ಮುನಿ ಕೆಲಸ ಮಾಡ್ತೀಯ ಅಂತ ಹೇಳ್ತಾರೆ. ಹೌದಾ? ಯಾರಾದರೂ ಇಲ್ಲಿಂದ ಅಲ್ಲಿಗೆ ಹೇಳಿ ಅಲ್ಲಿಂದ ಇಲ್ಲಿಗೆ ಹೇಳಿ ಏನಾದರೂ ಮಾಡಿದ್ರೆ ಇವನು ನಾರದ ಮುನಿಪ ಅಂತ ಬೈತಾರೆ. ಆದರೆ ಅವರು ಏನೇ ಮಾಡಿದ್ರೂ ಸಹ ಅದರಿಂದ ಶ್ರೇಯಸ್ಸಾಗತ್ತೆ. ನಾವಿರೋದೇ ಡೊಂಕು. ಡೊಂಕಿರ್ಬೇಕಾದ್ರೆ ನಮಗೆ ಯಾವ ಥರ ನಮ್ಮನ್ನು ಚಲಾಯಿಸ್ಬೇಕು ಅನ್ನೋದು ಗೊತ್ತಿರ್ಬೇಕಲ್ಲ, ಅದು ಅವ್ರು ಹಾಗೆ ಮಾಡಿ ನಮ್ಮಲ್ಲಿರ್ತಕ್ಕಂಥ ಕೊಂಕು ಡೊಂಕನ್ನೆಲ್ಲ ಸೀದಾ ಮಾಡಿ ನಮ್ಮನ್ನು ನಮ್ಮ ಕೇಂದ್ರದೊಂದಿಗೆ ಹೊಂದಿಸ್ತಕ್ಕಂಥ ಮಹಾನ್ ವ್ಯಕ್ತಿ ನಾರದರು. ಅವರು ಹಾಸ್ಯಪ್ರಿಯರೂ ಹೌದು, ಮತ್ತೆ ಎಲ್ಲ ಘಟನೆಗಳಿಗೆ ಕಾರಣಕರ್ತರೂ ಹೌದು. ದೇವತೆಗಳನ್ನು ಮತ್ತೆ ಲೋಕಗಳನ್ನು ಜೋಡಿಸ್ತಕ್ಕಂಥ ಕೆಲಸ ಮಾಡಿದ. ಮಾನವನ್ನ, ದಾನವನ್ನ, ದೇವತೆಯನ್ನ ಎಲ್ಲವನ್ನೂ ಜೋಡಿಸ್ತಕ್ಕಂಥ. ಇವತ್ತು ಪ್ರಪಂಚದಲ್ಲಿ ನಾವು ನೋಡಿದ್ರೆ ಯಾವುದು ಎಲ್ಲವನ್ನೂ ಜೋಡಿಸ್ಲಿಕ್ಕೆ ಸಾಧ್ಯ, ಯಾವುದರಿಂದ ಎಲ್ಲವನ್ನೂ ಜೋಡಿಸ್ಲಿಕ್ಕೆ ಸಾಧ್ಯ, ಯಾವುದಕ್ಕೆ ಆ ಶಕ್ತಿ ಇದೆ ಅಂತಂದ್ರೆ ಪ್ರೀತಿಗೆ, ಪ್ರೇಮಕ್ಕೆ, ಭಕ್ತಿಗೆ. ವಿಚಾರದಲ್ಲಿ ವೈಮನಸ್ಯ ಇರ್ತದೆ, ವಿಚಾರದಲ್ಲಿ ವೈವಿಧ್ಯತೆ ಇರ್ತದೆ, ಆದರೆ ಪ್ರೀತಿಯಲ್ಲಿ ಎಲ್ಲವೂ ಒಂದಾಗ್ತದೆ. ಅದಕ್ಕೆ ಶುರು ಮಾಡ್ತಾರೆ, ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮ. ಈಗ ಭಕ್ತಿಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಹೇಳ್ತಾರೆ. ಭಕ್ತಿ ಏನು ಅನ್ನೋದನ್ನ ಹೇಳ್ತೀನಿ ಅಂತ. ಭಕ್ತಿ ಇದ್ರೆ ನಾವೇನು ಅನ್ಕೊಂಡ್ಬಿಡ್ತೀವಿ, ಸುಮ್ಮನೆ ಭಜನೆ ಮಾಡೋದು ಅಥವಾ ದೇವಸ್ಥಾನದ ಹೋಗಿ ತೆಂಗಿನಕಾಯಿ ಹೊಡೆಯೋದು, ಕರ್ಪೂರ ಹಚ್ಚೋದು, ನಾನು ಭಕ್ತಿ ಮಾಡಿದೆ ಅಂತ ಅನ್ಕೊಳ್ಳೋದು, ಒಂದಿಷ್ಟು ಹಾಡುಗಳನ್ನೆಲ್ಲ ಹೇಳ್ಬಿಟ್ಟು ನಾನು ಭಕ್ತ ಅಂತ ಅನ್ಕೊಂಬಿಡೋದು, ಇದೆಲ್ಲ ಭಕ್ತಿ. ಅದು ಏನು ಹಾಗಿದ್ರೆ ಭಕ್ತಿ ಅಂದ್ರೆ ಏನು ಅನ್ನೋದು ನಾರದರೆ ಏನ್ ಹೇಳ್ತಾರೆ ಅದನ್ನೇ ಕೇಳೋಣ. ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮ. ಭಕ್ತಿ ಬಗ್ಗೆ ಜಿಜ್ಞಾಸೆ ಬಗ್ಗೆ ಹೇಳಿಲ್ಲ ಅವರು. ಭಕ್ತಿ ಏನು ಅನ್ನೋದು ವಿಚಾರದ ಬಗ್ಗೆ ಜಿಜ್ಞಾಸೆ ಅಂತ ಹೇಳಲಿಲ್ಲ. ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಹೇಳಿದ್ದಾರೆ. ಬ್ರಹ್ಮದ ಬಗ್ಗೆ ಜಿಜ್ಞಾಸೆ ಇಟ್ಕೊಳ್ಳೋಣ, ಧರ್ಮದ ಬಗ್ಗೆ ಜಿಜ್ಞಾಸೆ ಇಟ್ಕೋತೀವಿ. ಆದ್ರೆ ಭಕ್ತಿಯನ್ನ ಬರೀ ವ್ಯಕ್ತ ಮಾತ್ರ ಪಡಿಸ್ಲಿಕ್ಕೆ ಸಾಧ್ಯ. ಅದರ ಬಗ್ಗೆ ವ್ಯಾಖ್ಯಾಸ್ಯಾಮಃ ಅಥಾತೋ ಭಕ್ತಿಂ ವ್ಯಾಖ್ಯಾಸ್ಯಾಮ ಅಂದ್ರೆ ಈಗ ಭಕ್ತಿಯ ಬಗ್ಗೆ ಹೇಳ್ತೀನಿ ಅಂತ ಹೇಳಿ. ಸತ್ವಸ್ಮಿನ್ ಪರಮ ಪ್ರೇಮ ರೂಪ, ಅದು ಅವನಲ್ಲಿ ಅತಿಯಾದ ಪ್ರೀತಿಯನ್ನು ತೋರಿಸುವುದು ಅಂತ. ಭಕ್ತಿ ಏನು? ಅವನಲ್ಲಿ ಅಂದ್ರೆ ಯಾವ್ದರಿಂದ ಇದೆಲ್ಲವೂ ಉಂಟಾಗಿದೆಯೋ, ಯಾವ್ದ್ರಲ್ಲಿ ಇವೆಲ್ಲವೂ ಇದೆಯೋ, ಯಾವ ತತ್ವದಿಂದ ಇವೆಲ್ಲವೂ ಆಗಿದೆಯೋ, ಯಾವುದರಲ್ಲಿ ಎಲ್ಲವೂ ಲೀನವಾಗುತ್ತದೋ ಅಂತಹ ಪರಬ್ರಹ್ಮನಲ್ಲಿ ಅತ್ಯಂತ ಪ್ರೀತಿಯನ್ನು ಇಟ್ಕೊಳ್ಳೋದು ಭಕ್ತಿ ಅಂತಂದ್ರು. ಪ್ರೀತಿ ಎಲ್ಲರಿಗೂ ಗೊತ್ತೇ ಇದೆ. ಈಗ ಜಿಜ್ಞಾಸೆ ಯಾವ್ದಕ್ಕೆ ಬರುತ್ತೆ? ಯಾವ್ದ್ರ ಬಗ್ಗೆ ಗೊತ್ತಿಲ್ವೋ ಅದ್ರ ಬಗ್ಗೆ ಜಿಜ್ಞಾಸೆ. ಯಾವ್ದ್ರ ಬಗ್ಗೆ ಗೊತ್ತಿದೋ ಅದನ್ನ ವ್ಯಾಖ್ಯೆ ಮಾಡ್ತೇವೆ. ಪ್ರೀತಿ ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲವೇ ಇಲ್ಲ. ಅಂದ್ರೆ ಪ್ರತಿಯೊಬ್ಬ ಜೀವನಲ್ಲೂ, ಪ್ರತಿಯೊಬ್ಬರಲ್ಲೂ, ಪ್ರಾಣಿ ಪಶು ಪಕ್ಷಿ ಪ್ರಾಣಿಗಳಲ್ಲೂ ಸಹ ಪ್ರೀತಿ ಅರಿವೇ ಇದ್ದೇ ಇರ್ತದೆ. ಯಾಕೆಂದ್ರೆ ಪ್ರೀತಿಯ ಅನುಭವ ಉಂಟಾಗಿದೆ. ಸುಮ್ಮನೆ ನಾವು ಹಾಗೆ ಹೇಳ್ಕೊತೀವಿ, ಯಾರು ನನ್ನ ಪ್ರೀತಿಸೋದಿಲ್ಲ ಅಂತ. ನೀನು ಯಾರು ಪ್ರೀತಿಸಲ್ದಿದ್ರೆ ನೀನು ಬಂದೆ ಹಾಗೆ ಇಲ್ಲಿಗೆ. ಈ ಪ್ರಪಂಚದಲ್ಲಿ ನೀನು ಇರ್ಬೇಕಿದ್ರೇನೆ ನಿನಗೆ ಪ್ರೀತಿ ಇದ್ದವರಿಂದನೇ ಇರೋದು. ನಿನ್ನ ಶರೀರದಲ್ಲಿರ್ತಕ್ಕಂಥ ಕಣ ಕಣಗಳು ಪ್ರೀತಿಯಿಂದನೇ ಒಂದಾಗಿದೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ಸೆಲ್ಸು ಕಣಗಳಲ್ಲಿ ಪ್ರೀತಿ ಇಲ್ಲಾಂದ್ರೆ ಎಲ್ಲ ಒಂದಕ್ಕೊಂದು ದೂರ ಹೋಗ್ಬಿಟ್ರೆ ನೀನಿರೋದೇ ಇಲ್ವಲ್ಲ, ನಿನ್ನ ಶರೀರನೇ ಇರೋಲ್ಲಪ್ಪ. ನಮ್ಮ ಶರೀರ ಇರೋದಕ್ಕೆ ಕಾರಣನೇ ಇಷ್ಟು, ಯಾಕೆಂದ್ರೆ ನಮ್ಮಲ್ಲಿ ಪ್ರೀತಿ ತುಂಬಿದೆ. ಥರ ಥರದ ಪ್ರೀತಿ ಇದೆ ನಮಗೆಲ್ಲ. ವಸ್ತುಗಳ ಮೇಲೆ, ವ್ಯಕ್ತಿಯ ಮೇಲೆ, ಪರಿಸ್ಥಿತಿಯ ಮೇಲೆ ಪ್ರೀತಿ ಇರೋದು ಸಹಜ, ಸ್ವಾಭಾವಿಕ. ಮಗು ಹುಟ್ಟಿದ ಕೂಡಲೇ ಅಳತ್ತೆ, ಅತ್ತ ಮೇಲೆ ಕಣ್ಣು ಬಿಟ್ಟು ನೋಡ್ತದೆ, ತಾಯಿಯ ಮುಖವನ್ನು ನೋಡ್ತದೆ, ಅದಕ್ಕೆ ಪ್ರೀತಿಯ ಅನುಭವ ಉಂಟಾಗತ್ತೆ. ಜೀವನದ ಮೊದಲನೇ ಅನುಭವ ಅಂತಂದ್ರೆ ಪ್ರೀತಿ. ಹಾಗೆ ದೊಡ್ಡದಾದ ಮೇಲೆ ಆ ಮಗುವಿನ ಪ್ರೀತಿ ಆಟದ ಬೊಂಬೆಗಳು, ಸಾಮಾನುಗಳು ಇದರ ಮೇಲೆಲ್ಲ ಇಟ್ಕೊಂಡು ಪ್ರೀತಿ ಬರುತ್ತದೆ. ಆ ತಿಂಡಿ ತಿನಿಸಿದ ಮೇಲೆ ಪ್ರೀತಿ ಉಂಟಾಗತ್ತೆ, ಸಖ ಸಖಿಯರ ಮೇಲೆ ಪ್ರೀತಿ ಉಂಟಾಗತ್ತೆ, ಮತ್ತೆ ದೊಡ್ಡದವರಾದ್ಮೇಲೆ ಗಂಡು ಹೆಂಗಸಿನ ಮಧ್ಯ ಪ್ರೀತಿ ಉಂಟಾಗತ್ತೆ. ಹೀಗೆ ತರ ತರದ ರೂಪದಲ್ಲಿ ಪ್ರೀತಿಯು ಅಭಿವ್ಯಕ್ತವಾಗ್ತದೆ ಜೀವನದಲ್ಲಿ. ಆ ಪ್ರೀತಿಯ ಸ್ವರೂಪ ಪರಮ ಪ್ರೀತಿ ಅಂದ್ರೆ ಆ ತತ್ವದಲ್ಲಿ, ಪರಮ ತತ್ವದಲ್ಲಿ ಉಂಟಾಗಿರೋದೇ ಭಕ್ತಿ ಅಂತಂದ್ರು. ಆವಾಗೇನು ಅನುಭವ ಬರುತ್ತದೆ? ಆವಾಗ ನಾನು ಶಾಶ್ವತ, ನನಗೆ ಸಾವಿಲ್ಲ, ನೋವಿಲ್ಲ ಅಂತಕ್ಕಂಥ ಒಂದು ಅನುಭವಕ್ಕೆ ಬಂದ್ಬಿಡುತ್ತೆ. ಅಯ್ಯೋ ಪಾಪ ಸತ್ತೋದ್ರು ಅಂತ ಅಂತಾರೆ. ಅಯ್ಯೋ ಪಾಪ ಸತ್ಬಿಟ್ಟ ಅವನು. ಏನು ಪಾಪ ಸತ್ತೋರು, ನೀವು ಸಾಯೋರೇ ಇದ್ದೀರಪ್ಪ. ಅದು ನಮಗೆ ತೋಚೋದಿಲ್ಲ. ನಾವು ಸಾಯ್ತೀವಿನೋ ನಮಗೆ ಯಾವತ್ತೂ ತಲೆಗೆ ಹಚ್ಚೋದೇ ಇಲ್ಲ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಯಾವುದೋ ಒಂದು ತತ್ವ ಇದೆ, ಅದಕ್ಕೆ ಸಾವೇ ಇಲ್ಲ.
ಅದು ಗೊತ್ತಿದ್ದೋ ಗೊತ್ತಿಲ್ದಿರೋನೋ ನಮ್ಮ ಅನುಭವಕ್ಕೆ ಬಂದಿರ್ತದೆ. ನಮಗೆ ಗೊತ್ತಿಲ್ದರೇನೆ ನಾವು ಅದನ್ನ ಆ ಚೈತನ್ಯವನ್ನು ನಾವು ಅನುಭವಿಸಿರ್ತೀವಿ ಎಲ್ಲೋ. ಹಾಗೆ ಪ್ರೀತಿ ಉಂಟಾದಾಗ ಸಮಯದ ಪರಿವೇ ಇಲ್ದಿರ ಆಗತ್ತೆ. ಆಗ ಸಾವು ಬಹಳ ದೂರವಾಗಿರ್ತದೆ. ಅದಕ್ಕೆ ಪ್ರೀತಿ ಉಂಟಾದ್ರೆ ಅದಕ್ಕೆ ಏನು ಬೇಕಾದ್ರೂ ಮಾಡ್ಲಿಕ್ಕೆ ತಯಾರಿರ್ತಾರೆ ಜನ. ಸಾವಿಗೆ ಹೆದರೋದಿಲ್ಲ. ಪ್ರೀತಿ ಇದ್ದವರು ಯಾವುದಕ್ಕೂ ಹೆದರೋದೇ ಇಲ್ಲ. ಆದರೆ ಪ್ರೀತಿಯಿಂದ ಭಯವೂ ಉಂಟಾಗುತ್ತೆ. ಅದು ಮುಂದೆ ನೋಡೋಣ ಯಾಕೆ ಉಂಟಾಗತ್ತೆ ಅಂತ. ಸ ಅಮೃತ ಸ್ವರೂಪಾಶ್ಚ, ಅದು ಅಮೃತ ಸ್ವರೂಪವಾಗಿದೆ. ಅದು ನಮ್ಮನ್ನು ಅಮೃತತ್ವದ ಕಡೆಗೆ ಒಯ್ಯುತ್ತದೆ. ಅದರ ಸ್ವರೂಪವೇ ಅಮೃತ. ಟೈಮ್ಲೆಸ್ನೆಸ್ ಅಂತೆ. ಸಮಯ ಹೋಗೋದೇ ಗೊತ್ತಾಗೋದಿಲ್ಲ. ಯಾರಾದ್ರೂ ಪ್ರೀತಿಯಲ್ಲಿ ಪ್ರೇಮದಲ್ಲಿ ಬಿದ್ದಾಗ ಸಮಯದ ಪರಿಜ್ಞಾನೇ ಇರೋದಿಲ್ಲ. ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡ್ತಿರ್ತಾರೆ ಅವ್ರ ಜೊತೆ. ನೋಡಿ, ಯುವಕರು ಯುವತಿಯರು ಒಬ್ರ ಮೇಲೆ ಒಬ್ಬೊಬ್ರು ಪ್ರೇಮದಲ್ಲಿ ಒಬ್ರು ಬಿದ್ದವರು, ಅವರಿಗೆ ಎಲ್ಲಿದ್ದೀವಿ, ಏನ್ ಮಾಡ್ತಿದ್ದೀವಿ, ಎಷ್ಟೊತ್ತಾಯ್ತು ಅನ್ನೋದಲ್ಲೇ ಪರಿಜ್ಞಾನೇ ಇರೋದಿಲ್ಲ. ಸಮಯಾತೀತವಾದದ್ದು, ಸಮಯಕ್ಕೆ ಪರೆಯಾದದ್ದು ಅಮೃತ ಸ್ವರೂಪ. ಅಮೃತ ಸ್ವರೂಪ ಚ ಯಂ ಲಬ್ಧ್ವಾ ಪುಮಾನ್ ಸಿದ್ಧೋ ಭವತಿ, ಅಮೃತೋ ಭವತಿ, ತೃಪ್ತೋ ಭವತಿ. ಯಾವುದನ್ನ ಪಡೆದುಕೊಂಡು ಒಬ್ಬ ವ್ಯಕ್ತಿ ಜೀವನದಲ್ಲಿ ಸಿದ್ಧಿಯನ್ನು ಪಡ್ಕೋತಾನೋ, ಅಮೃತೋ ಭವತಿ, ಅಮರತ್ವವನ್ನು ಪಡ್ಕೋತಾನೋ, ಮತ್ತೆ ತೃಪ್ತಿಯನ್ನು ಪಡ್ಕೋತಾನೋ, ಅದೇ ಭಕ್ತಿ. ಇವತ್ತಿಗಿಷ್ಟು ಸಾಕು.